ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಬೈದು ಇನ್ನೊಂದು ಗಾಡಿ ಕಳಿಸ್ಕೊಡಿದ್ರ ಇದು?
Hyundai i ten.
ಒಂದು I ten white colour ಗಾಡಿ ಅಲ್ಲ?
ಹೌದು.
ಇದೆಷ್ಟು ಮಾಡಲ್ ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು, ಸೆಕೆಂಡ್ ಓನರು.
ಹನ್ನೊಂದರ ಮಾಡಲ್, ಸೆಕೆಂಡ್ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಅದ.
ಏಟ್ ಜೀರೋ ನೈನ್, ಮೈಸೂರು ಗಾಡಿನಾ?
ಮೈಸೂರು ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ.
ಯಾವುದೇ ವೇರಿಯಂಟು I ಟೆನಲ್ಲಿ?
ಮ್ಯಾಗ್ನ.
ಮ್ಯಾಗ್ನ ಬರುತ್ತೆ, ಎರಡು ಸಾವಿರದ ಹನ್ನೊಂದು.
ಹ್ಞೂ.
ಫೀಚರ್ಸ್ ಏನು ಬರುತ್ತೆ ಬೈ ಒಳಗಡೆ?
A C, power steering, four door window, central lock, ಒಳ್ಳೆ ಲೆದರ್ ಸೀಟು.
ಸೆಂಟ್ರಲ್ ಲೆದರ್ ಸೀಟ್ಸ್ ಎಲ್ಲ ಇದೆಯಾ?
ಹ್ಞೂ.
ಸಿಸ್ಟಮ್ಮು, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ.
ಹ್ಞೂ.
ಮೈಲೇಜ್ ಎಷ್ಟು ಕೊಡುತ್ತೆ ಬೈ ಇದು?
ಮೈಲೇಜ್ ಬರುತ್ತೆ ನಿಮಗೆ ಒಂದು ಹದಿನೆಂಟು.
ಹದಿನೆಂಟು ಕೊಡುತ್ತೆ.
ಹ್ಞೂ.
ಈ ಗಾಡಿಗೆ ಡೆಂಟು ಕ್ರಚಸ್ಸು ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಎರಡು ಸಾವಿರದ ಹನ್ನೊಂದಲ್ಲ ಮಾಡಲ್ ಹೇಳಿದ್ದು?
ಹ್ಞೂ.
ಹನ್ನೊಂದು ಮಾಡಲು, I twenty I ten Magna ಅಲ್ಲ?
ಹ್ಞೂ.
I ten Magna. Extra fitting ಏನು ಮಾಡಿಸಿಲ್ಲ ಬೈ ಗಾಡಿಗೆ?
ಏನಿಲ್ಲ.
ಏನು ಮಾಡಿಸಿಲ್ಲ. ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಸೂಪರು.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ ಇದು?
Mysuru K E B circle.
Mysuru K B circle.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಎರಡು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ ಫೈನಲ್.
ಒಂದು ಹದಿನೈದು ಸಾವಿರ ಡಿಸ್ಕೌಂಟ್ ಮಾಡ್ತೀರಾ?
ಹ್ಞೂ.
ಫೈನಲ್ಲು ಎರಡು ಎಷ್ಟು?
ಇಪ್ಪತ್ತು. ಸೂಪರ್ ಕಂಡೀಷನ್ ಗಾಡಿ, ಗಾಡಿಗೇನು ನೋಡೋಂಗೆ ಇಲ್ಲ, ಹಂಗೈತೆ ಟೇಸ್ಟ್.
ನೀಟಾಗೈತೆ.
Tyre, document, engine, body line, interior ಎಲ್ಲ ಸೂಪರ್ ಕಂಡೀಷನ್.
ಹ್ಞೂ ಎಲ್ಲ ನೀಟಾಗೈತೆ. Two thousand eleven ಮಾಡಲು, I ten Magna ಅಲ್ಲ ಇದು?
ಹೌದು, ಮ್ಯಾಗ್ನ.
ಫೈನಲ್ ಎಷ್ಟು? ಎರಡು ಲಕ್ಷದ ಎರಡು ಇಪ್ಪತ್ತು ಫೈನಲ್ ಆಗುತ್ತೆ.
ಇಪ್ಪತ್ತು ಸಾವಿರ. ಹ್ಞೂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.